ಪ್ಯಾರಾ ಮೆಡಿಕಲ್ ಕಾಲೇಜಿನ ಈ ವೈವಿಧ್ಯೋತ್ಸವಕ್ಕೆ ಹೃದಯ ತುಂಬಿ ಎಲ್ಲರನ್ನೂ ಮತ್ತೊಮ್ಮೆ ನಾನು ಸ್ವಾಗತ ಮಾಡ್ತಾ, ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂತಹ ಈ ಸಂಸ್ಥೆಯ ಪ್ರಾಂಶುಪಾಲರು ಸಹೋದರಿ ಕಾವ್ಯ ಮೇಡಮ್ ಅವರೇ, ಈಗ ತಾನೇ ನಿಮ್ಮನ್ನು ಉದ್ದೇಶಿಸಿ ಮಾತನಾಡಿದಂಥ ಈ ಕಾರ್ಯಕ್ರಮದ ಅತಿಥಿ ರಮ್ಯಾ ಮೇಡಮ್ ಅವರೇ,
ಪ್ರೋಗ್ರಾಮ್ ಇದ್ದೀನಿ, ಕಳಿಸ್ತೀನಿ.
ಕಾರ್ಯದರ್ಶಿ ಶಿವರಾಜು ಸರ್ ಅವರೇ, ನನ್ನ ಸಹೋದ್ಯೋಗಿ ಸನ್ಮಿತ್ರರಾದ ಸಹೃದಯಿ ಗೆಳೆಯರಾದ ಬಲೇನಹಳ್ಳಿ ಮಂಜುನಾಥ್ ಅವರೇ, ನನ್ನ ಇನ್ನೋರ್ವ ಸಹೋದರ ಹಿರಿಯ ಪತ್ರಕರ್ತ ನೀಲಕಂಠ ಅವರೇ, ನಿಮ್ಮನ್ನೆಲ್ಲ ಈ ಕಾರ್ಯಕ್ರಮವನ್ನು ಚಂದಗೊಳಿಸಲಿಕ್ಕೆ ಹಾಗೂ ನಿಮ್ಮನ್ನು ಎಲ್ಲರೂ ನೋಡಬೇಕು ಈ ಕಾರ್ಯಕ್ರಮಕ್ಕೆ ಅಂತ ಬಂದು ತನ್ನ ಕಾಯಕವನ್ನು ಮಾಡ್ತಾ ಇರ್ತಕ್ಕಂಥ ಸಹೋದರ ಖಲೀಲ್ ಅವರೇ, ನನ್ನ ಎಲ್ಲ ಈ ಸಂಸ್ಥೆಯ ಎಲ್ಲ.
ಪಕ್ಕ. ಹಾಂ, ಸರಿ ಸರಿ.